ಹಾಯ್ ಲಕ್ಕಿ, ಊಟ ಆಯ್ತಾ? First like, thank you. ಊಟ ಆಯ್ತಾ ಲಕ್ಕಿ? ಊಟ ನಂದಾಯಿತು, ನಿಂದಾಯ್ತಾ? ಏನು ಸ್ಪೆಷಲ್ ಇವತ್ತು? ಆಯಿತು. ಅನ್ನ ಸಾಂಬಾರು, ಓಕೆ ಓಕೆ. ಹೇಳಿ ರಾಣಿ, ಏನು ಸಮಾಚಾರ ಹೇಳಬೇಕು ಮಹಾರಾಣಿಯವರೇ, ಯುವರಾಣಿಯವರೇ, ಹೇಳಿ ಕೇಳುವ, ಏನು ಸಮಾಚಾರ ಅಂತ. ಆಯ್ತಾ ನಿದ್ದೆ ಆಯ್ತಾ? ನಿಮ್ಮ ಸಾಮ್ರಾಜ್ಯದಲ್ಲಿ ಎಲ್ಲ ಸೌಖ್ಯವೇ? ಹಾಂ, ನಮ್ಮ ಸಾಮ್ರಾಜ್ಯದಲ್ಲಿ ಎಲ್ಲ ಸೌಖ್ಯ, ಎಲ್ಲರೂ ಸೌಖ್ಯ. ನಿಮ್ಮ ಸಾಮ್ರಾಜ್ಯದಲ್ಲಿ ಹೇಗಿದ್ದಾರೆ ಜನ? ಎಲ್ಲ ಸೌಖ್ಯವಾಗಿದ್ದಾರಾ? ಮಳೆ ಬೆಳೆಯೆಲ್ಲ ಸರಿಯಾಗಿ ಸರಿಯಾದ ಸಮಯಕ್ಕೆ ಆಗುತ್ತಿದೆಯಾ? ನಮ್ಮ ಸಾಮ್ರಾಜ್ಯದಲ್ಲಿ ಏನೋ ಗಲಿಬಿಲಿ ಉಂಟು. ನಿಮ್ಮ ಸಾಮ್ರಾಜ್ಯದಲ್ಲಿ ಏನು ಗಲಿಬಿಲಿ ಎಬ್ಸಿದ್ದೀರಾ ನೀವು ಹೇಳಿ.
ಈ ಸಾಮ್ರಾಜ್ಯಕ್ಕೆ ಒಬ್ಬರು ಆಗಮಿಸಿದ್ದಾರೆ, ಅದಕ್ಕೆ ಚೆನ್ನಾಗಿ ಉಂಟು ಲೈವ್. ಯಾರು ಅದು? ನೀವೇ. ಯಾರು ಎಂದರೆ ಅದು ಪರಿವಾಳ ಅಂದರೆ ಅವರು ಚೆನ್ನಾಗಿ ಮಾತನಾಡುತ್ತಾರೆ. ಹೌದು ಹೌದು, ಬರ್ತಾನೆ ಬರ್ತಾನೆ ನಮ್ಮ ತಮ್ಮ. ಈ ಸಾಮ್ರಾಜ್ಯದಲ್ಲಿ ಅವರೇ ಬಾಹುಬಲಿ, ಈ ಸಾಮ್ರಾಜ್ಯಕ್ಕೆ ನಾನೇ ಯುವರಾಣಿ. ಸೂಪರ್ ಸೂಪರ್ నేను.
ಇದೊಂಥರ ಸಾಮ್ರಾಜ್ಯ ಚೆನ್ನಾಗಿದೆ. ಇದೇ ಥರನೇ ನಡೆಯಲಿ ನಡೆಯಲಿ. ಆಯ್ತಾಯ್ತು, ಇದೊಂಥರ ಚೆನ್ನಾಗಿದೆ ಅಲ್ಲ? ನಡೀಲಿ ನಡೀಲಿ. ಎಲ್ಲಿ ತನ ನಡೆಯುತ್ತೋ ಅಲ್ಲಿ ತನ ನಡೆಯಲಿ, ಎಲ್ಲಿಂದ ಓಡ್ಲಿಕ್ಕಾಗುತ್ತೋ ಅಲ್ಲಿ ತನ ಓಡಲಿ ಅಲ್ವಾ?
हाँ बच्चों, क्या चाहिए तुमको?
ಟುಗೆದರ್ ಲೈವ್ ಮಾಡಬೇಕಿತ್ತು ರಾಣಿ, ನಾವು ಬರುತ್ತಿದ್ದೆವು. ಹೌದಾ? ಈಗ ಏನು ಮಾಡಿ ಬರ್ತೀನಿ ಬಾ. ಫೇಸ್ ಲೈವ್ ಮಾಡೋಣ, ನೀನು ಫೇಸ್ ಲೈವ್ ಬಾ, ಆಯಿತಾ? ಹಾಕ್ಲಾ? ಏಕೆ ರಾಣಿಯವರೇ, ಏನನ್ನು ನೋಡುತ್ತಿದ್ದೀರಾ? ಏನನ್ನು ನೋಡುತ್ತಿಲ್ಲ. ನನ್ನ ಮಗ ಅಲ್ಲಿ ಹೋಮ್ವರ್ಕ್ ಬರಿತಾ ಇದ್ದಾನೆ, ಅವನಿಗೆಲ್ಲ ಹಾಕ್ಕೊಟ್ಟಿದ್ದೆ. ಅವನು ಹೋಗಿ ಹೋಗಿ ಬರ್ತಿದ್ದ, ಅವ್ನು ನೋಡಿದೆ. ನಮ್ಮ ರಾಣಿ ಯಾಕೆ ಭ್ರಮೆಯಲ್ಲಿದ್ದ?
ದಿಗ್ಭ್ರಮೆ ಅಲ್ಲ, ನಿದ್ದೆ ಹತ್ತಿತ್ತು ಆ್ಯಕ್ಚುಲಿ. ಅರ್ಧಂಬರ್ಧ ನಿದ್ದೆಗೆದ್ದೆ. ಸರಿ, ಇನ್ನು ಮತ್ತೆ ಮಲ್ಕೊಂಡ್ರೆ ಇನ್ನು ಕೆಲಸ ಆಗಲ್ಲ ಅಂತ ಎದ್ದು ಕೂತೆ. ಹಾಗೆ ಒಂದು ಸ್ವಲ್ಪ ತನಕ ಲೈವ್ ಬಿಟ್ಟು ಆಮೇಲೆ ಹೋಗಿ ಟೀ ಮಾಡೋಣ ಅಂತ ಅಂದ್ಕೊಂಡೆ. ಅವನನ್ನು ಕೂಡ ನೋಡ್ತಾ ಇದ್ದೀನಿ ಇಲ್ಲಿಂದ ಅಲ್ಲಿ ತನಕ, ಅದಕ್ಕೆ ಅರ್ಥ ಆಯ್ತಾ? ಬರ್ತೀಯಾ ಟುಗೆದರ್ ಲೈವ್ಗೆ ಈಗ? ಲಿಂಕ್ ಕಳಿಸ್ಲಾ? ಕಳಿಸ್ತೀನಿ ನೋಡಿ. ಎಂಡ್ ಮಾಡ್ಲಾ ಇದನ್ನು?